ಮುದ್ದೇಬಿಹಾಳ ತಾಲೂಕಿನ ಹಬ್ಬ್ಯಾಳ ಗ್ರಾಮದಲ್ಲಿ ಸುಮಾರು 30 ವರ್ಷಗಳ ಹಿಂದೆ ಸರ್ಕಾರದ ಆಶ್ರಯ ಯೋಜನೆಯಡಿ ಜನರಿಗೆ ಪ್ಲಾಟ್ಗಳನ್ನು ಹಂಚಿಕೆ ಮಾಡಲಾಗಿತ್ತು. ಆ ಸಮಯದಲ್ಲಿ ಪ್ಲಾಟ್ಗಳನ್ನು ಪಡೆದು ಕುಟುಂಬಗಳಿಗೆ ಸಂಬಂಧಿಸಿದ ಹಕ್ಕುಪತ್ರಗಳು ಸಹ ನೀಡಲಾಗಿದ್ದವು. ಆದರೆ ಕಳೆದ ಕೆಲವು ವರ್ಷಗಳ ಹಿಂದೆ ಈ ಪ್ಲಾಟ್ಗಳ ವಿಷಯದಲ್ಲಿ ಮೂಲ ಜಮೀನು ಮಾಲೀಕರಿಂದ ತಕರಾರು ಏರ್ಪಟ್ಟಿದೆ. ಅವರ ದಾವೆಯಿಂದಾಗಿ ವಿಷಯವು ಈಗ ನ್ಯಾಯಾಲಯದ ವಿಚಾರಣೆಯಲ್ಲಿದೆ. ಈ ಹಿನ್ನೆಲೆಯಲ್ಲಿ ಹಕ್ಕುಪತ್ರ ಹೊಂದಿದ ಜನರು ತಮ್ಮ ಹಕ್ಕಿನ ಪ್ಲಾಟ್ಗಳನ್ನು ಪಡೆಯದೆ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಈ ವಿಷಯವನ್ನು ಅರಿತು ಈ ಬಗ್ಗೆ ತಾಲೂಕ್ ಪಂಚಾಯತ್ ಇಒ ವಂದಾಲ್ ಅವರು ಪ್ರತಿಕ್ರಿಯೆ ನೀಡಿದ್ದು, ಈ ಹಿಂದೆ ಜನರಿಗೆ ನೀಡಿದ ಆಶ್ರಯ ಪ್ಲಾಟ್ಗಳು ಈಗ ವಿತರಣೆಯಾಗದೆ ತಡೆಯಾಗಿದೆ. ಆದರೆ ಶೀಘ್ರದಲ್ಲಿ ಜಮೀನು ಮಾಲೀಕರೊಂದಿಗೆ ಚರ್ಚೆ ನಡೆಸಿ ಸಮಸ್ಯೆಗೆ ಪರಿಹಾರ ಕಂಡುಹಿಡಿದು ಜನರಿಗೆ ಮರಳಿ ಆಶ್ರಯ ಪ್ಲಾಟ್ಗಳನ್ನು ನೀಡುವಲ್ಲಿ ಪ್ರಯತ್ನಿಸಲಾಗುವುದು ಎಂದು ಅವರು ಹೇಳಿದರು.
ಕುಂಟೋಜಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಬ್ಬ್ಯಾಳ ಗ್ರಾಮದಲ್ಲಿ ಸುಮಾರು 30 ವರ್ಷಗಳ ಹಿಂದೆ ಆಶ್ರಯ ಪ್ಲಾಟ್, ಆಶ್ರಯ ಮನೆಗಳು, ಯಾರಿಗೆ ಮನೆಗಳಿಲ್ಲ ಅವರಿಗೆ ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಸರ್ವೆ ನಂಬರ್ 102/4 94ರಲ್ಲಿ ಇದನ್ನು ಎನೆ ಇದು ಆಶ್ರಯ ಅಂತೇಳಿ ತೊಗೊಂಡು ಸರ್ಕಾರದ ಒಂದು ಕಬ್ಜ ತಗೊಂಡು ಇದನ್ನೆಲ್ಲ ಮಾಡಿದರು. ಬಟ್ ಕಾರಣಾಂತರಗಳಿಂದ ನಂಗೆ ಅನ್ಸುತ್ತೆ ಸುಮಾರು ದೂರ ಇರೋದ್ರಿಂದ ಸಾರ್ವಜನಿಕರು ಯಾರೂ ಅವಾಗ ಬಂದಿರಲಿಲ್ಲ. ಬಟ್ ಇವಾಗ ಸಾಕಷ್ಟು ಊರು ದೊಡ್ಡದಾಗಿರೋದ್ರಿಂದ ಜನಕ್ಕೆ ಅವಶ್ಯಕತೆ ಇರೋದು. ಈಗ ಆ್ಯಸ್ ಪರ್ ಹಕ್ಕುಪತ್ರಗಳ ಪ್ರಕಾರ ನಮಗೆ ಪ್ಲಾಟನ್ನು ಕೊಡಿಸ್ರಿ ಅಂತೇಳಿ ಬೇಡಿಕೆ ಸಲ್ಲಿಸಿದ್ದಾರೆ. ಅದ್ರ ಪ್ರಯುಕ್ತ ಫಲಾನುಭವಿಗಳ ಜೊತೆಗೆ ನಾವು ಇವತ್ತು ಸ್ಪಾಟ್ ವಿಸಿಟ್ ಮಾಡಿದ್ದೀವಿ, ಸ್ಥಳನ ವೀಕ್ಷಣೆ ಮಾಡಿದ್ದೀವಿ ಮತ್ತು ಸಂಬಂಧಪಟ್ಟ ಹೊಲದ ಮಾಲಕರು ಕೂಡ ಮಾತಾಡಿ ಬಂದಿದ್ದೀವಿ. ಅವ್ರಿಗೂ ಎಲ್ಲ ತಿಳುವಳಿಕೆ ಹೇಳಿದ್ದೀವಿ. ಯಾಕಂದರೆ ರಾಜಿ ಪಂಚಾಯಿತಿ ಮಾಡ್ಕೊಂಡಂತ ಯಾವುದೇ ಕೋರ್ಟ್ಗೆ ಹೋದ್ರು ಫಸ್ಟ್ ನೀವು ರಾಜಿ ಪಂಚಾಯಿತಿ ಮಾಡ್ರಿ ಅಂತ ಹೇಳುತ್ತೆ. ಸೊ ನಾವು ರಾಜಿ ಸಂಧಾನವಾಗಿ ಅವ್ರಿಗೆ ಹೇಳಿ ಬಂದಿದ್ದೀವಿ. ದಯವಿಟ್ಟು ನೀವೇನು ಕೊಟ್ಬಿಟ್ಟಿದ್ದೀರಿ ಸಾರ್ವಜನಿಕರಿಗೆ ಕೊಡಿ, ಅನ್ಯಾಯ ಆಗಬಾರ್ದು, ನಿಮಗೂ ಅನ್ಯಾಯ ಆಗಬಾರ್ದು, ಅವ್ರಿಗೂ ಅನ್ಯಾಯ ಆಗಬಾರ್ದು, ಕೊಟ್ಬಿಡಿ ಅಂತ ಹೇಳಿದ್ದೀವಿ. ಸೊ ಅವ್ರು ನಮಗೆ 2 ದಿವಸ ಕಾಲಾವಕಾಶ ತೊಗೊಂಡು ನಮ್ಮ ಎಲ್ಲ 4 ಜನ ಅಣ್ಣ ತಮ್ಮರಿದ್ದೀವಿ ಸರ್, ನಾವು ಮಾತಾಡ್ಕೊಂಡು ನಿಮ್ಮ ಹತ್ರ ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ಆದ್ದರಿಂದ ಅವ್ರಿಗೂ ಕೂಡ 2 ದಿವಸ ಕಾಲಾವಕಾಶ ಕೊಟ್ಟು ಅವ್ರು ಏನು ಅಭಿಪ್ರಾಯ ಬರುತ್ತೆ ನೋಡ್ತೀವಿ. ಮತ್ತು ಈಗಾಗಲೇ ಇದು ಕೋರ್ಟಲ್ಲಿ ಆಗಿದೆ, ಕೋರ್ಟ್ನಲ್ಲಿ ಒಂದು ಇಂಟ್ರಿಮ್ ಇಂಜೆಕ್ಷನ್ ಅಂತೇಳಿ ಆಗಿದೆ. ತಾತ್ಕಾಲಿಕವಾಗಿ ಒಂದು ತಡೆ ಹಿಡಿದಿದ್ದಾರೆ. ಅಲ್ಲಿ ಯಾವುದೂ ಕೂಡ ಏನೂ ಮಾಡಬಾರ್ದಂತೆ ಅವ್ರಿಗೂ ಹೇಳಿದ್ದಾರೆ. ಮತ್ತು ನಮ್ಮ ಇದಕ್ಕೂ ಯಾರ್ಯಾರು ಆರೋಪಿಗಳದ್ದು ಅವ್ರಿಗೂ ಕೂಡ ಹೇಳಿದ್ದಾರೆ. ಸೊ ಹಿಂಗಾಗಿ ಎದುರುದಾರರಿಗೆ ಮತ್ತು ಅವ್ರ ಕಕ್ಷಿದಾರ ಎಲ್ಲರಿಗೂ ಹೇಳಿದ್ದಾರೆ. ಸೊ ಹೀಗಾಗಿ ನಾವು ಇವತ್ತು ಸ್ಪಾಟ್ ವಿಸಿಟ್ ಮಾಡಿದ್ದೀವಿ. ಅವ್ರಿಗೆ ಮನವೊಲಿಸಿ ಅವ್ರು ಏನಾದರೂ ಕೊಟ್ಟಿದ್ದಾದರೆ ನಮಗೆಲ್ಲ ಫಲಾನುಭವಿಗಳಿಗೆ ನಾವು ಹಕ್ಕುಪತ್ರ ಕೊಟ್ಟವ್ರಿಗೆ ಎಲ್ಲರಿಗೂ ಪ್ಲಾಟ್ ಮಾಲತಿ ಮಾಡಿ ಕೊಟ್ಬಿಡ್ತೀವಿ. ಇನ್ ಕೇಸ್ ಕೋರ್ಟಲ್ಲೇ ಫೈನಲ್ ಆದರೆ ನಾವು ಕೋರ್ಟಿಗೆ ಹೋರಾಟ ಮಾಡಿ ಆ ಎಲ್ಲ ಸಾರ್ವಜನಿಕರು ಅನುಕೂಲ ಆಗಂಗೆ ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ತೀವಿ ಸರ್.
ಇನ್ನು ಎಷ್ಟು ದಿನ ಆಗ್ಬೋದು ಸರ್?
ಸರ್, ಈಗ ನ್ಯಾಯಾಲಯದಲ್ಲಿ ಇರುತ್ತೆ. ನಾವು ದಿನಾಂಕ ನಿಮ್ಗೆ ಗೊತ್ತಿದೆ, ನ್ಯಾಯಾಲಯದಲ್ಲಿ ಹೋದಾಗ ನಾವು ದಿನಾಂಕ ನಾವು ಕೊಡೋಕೆ ಬರಲ್ಲ, ಯಾಕಂದರೆ ಜಡ್ಜ್ is the final ಇರುತ್ತೆ.
ಅಲ್ಲಿ ಹೋದಲ್ಲ.
ಬಟ್ ನನಗೆ ಆಸೆ ಇದೆ ಮತ್ತು ನಾನು ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ. ಯಾಕಂದರೆ ಸರ್ಕಾರ ವಿರುದ್ಧ ಯಾವುದೇ ನ್ಯಾಯಾಲಯದ ತೀರ್ಪು ಕೊಟ್ಟಿಲ್ಲ. ಇವತ್ತು ನಾವು ರಸ್ತೆ ತೆರವುಗೊಳಿಸೋದಿರ್ಬೋದು, ಆ ದೊಡ್ಡ ದೊಡ್ಡ ಬಿಲ್ಡಿಂಗ್ನೇ ಕೆಡವಿ ಹಾಕಿದ್ದಾರೆ ಕೋಟಿಗಟ್ಟಲೆ ಇದ್ದಿದ್ದನ್ನು.
ಹಾಂ
ಸೊ ಇದನ್ನು ಕೂಡ ಸರ್ಕಾರ ನಮಗೆ ನ್ಯಾಯ ಕೊಡುತ್ತೆ ಅನ್ನೋದು ಭಾಳ ನನಗೆ ನ್ಯಾಯಾಲಯ ಮೇಲೆ ಭರವಸೆ ಇದೆ. ಇದು ಸರ್ಕಾರದ ಆಸ್ತಿ ಇರೋದ್ರಿಂದ, ಈಗಾಗಲೇ ಇದು 30 ವರ್ಷದಿಂದ ಮ್ಯೂಟೇಷನ್ ಆಗಿರೋದ್ರಿಂದ ಮತ್ತು 11ನೇ ಕಾಲಮ್ನಲ್ಲಿ ನಮ್ಮ ಆಶ್ರಯ ಅಂತೇಳಿ ಇರೋದ್ರಿಂದ, ಆಶ್ರಯ ಕಾಲೋನಿ ಇರೋದ್ರಿಂದ ಕೋರ್ಟ್ ಆದಷ್ಟು ಬೇಗ ನಮಗೆ ನ್ಯಾಯ ಕೊಡುತ್ತೆ ಅನ್ನೋದು ಭರವಸೆ ಇದೆ ಸರ್. Thank you.
Sir, ಇಲ್ಲಿ ಹೊಲ್ದ ಮಾಲಕನ ಜೊತೆ ಸಂಧಾನ ಅದು ಆದ್ರೆ?
ಅದೇ ಅವ್ರ ಮನೆಗೆ ಹೋಗಿ ನಾವು ಮಾತಾಡಿ ಬಂದಿದ್ದೀನಿ.
ಹಾಂ
ಅವ್ರಿಗೂ ಕಾಲಾವಕಾಶ ಕೇಳಿದ್ದಾರೆ 2 ದಿವಸ. ಯಾಕಂದರೆ ನಾವು 4 ಜನ ಅಣ್ತಂಬ್ರು ಇರೋದ್ರಿಂದ ನಾವು ಮಾತಾಡ್ಕೊಂಡು ಫೈನಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಸರ್.
Thank you, ಧನ್ಯವಾದ.
Okay, thank you.
Kuntoji ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಬ್ಬ್ಯಾಳ ಗ್ರಾಮದಲ್ಲಿ ಸುಮಾರು 30 ವರ್ಷಗಳ ಹಿಂದೆ ಆಶ್ರಯ ಪ್ಲಾಟ್, ಆಶ್ರಯ ಮನೆಗಳು, ಯಾರಿಗೆ ಮನೆಗಳಿಲ್ಲ ಅವರಿಗೆ ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಸರ್ವೆ ನಂಬರ್ 102/4 94ರಲ್ಲಿ ಇದನ್ನು ಇದು ಆಶ್ರಯ ಅಂತೇಳಿ ತಗೊಂಡು ಸರ್ಕಾರದ ಒಂದು ಕಬ್ಜ ತಗೊಂಡು ಇದನ್ನೆಲ್ಲ ಮಾಡಿದರು. ಬಟ್ ಕಾರಣಾಂತರಗಳಿಂದ ನಂಗನ್ಸುತ್ತೆ ಸುಮಾರು ದೂರ ಇರೋದ್ರಿಂದ ಸಾರ್ವಜನಿಕರು ಯಾರೂ ಅವಾಗ ಬಂದಿರಲಿಲ್ಲ. ಬಟ್ ಇವಾಗ ಸಾಕಷ್ಟು ಊರು ದೊಡ್ಡದಾಗಿರೋದ್ರಿಂದ ಜನಕ್ಕೆ ಅವಶ್ಯಕತೆ ಇರೋದು. ಈಗ ಆ್ಯಸ್ ಪರ್ ಹಕ್ಕುಪತ್ರಗಳ ಪ್ರಕಾರ ನಮಗೆ ಪ್ಲಾಟನ್ನು ಕೊಡಿಸ್ರಿ ಅಂತೇಳಿ ಬೇಡಿಕೆ ಸಲ್ಲಿಸಿದ್ದಾರೆ. ಅದ್ರ ಪ್ರಯುಕ್ತ ಫಲಾನುಭವಿಗಳ ಜೊತೆಗೆ ನಾವು ಇವತ್ತು ಸ್ಪಾಟ್ ವಿಸಿಟ್ ಮಾಡಿದ್ದೀವಿ, ಸ್ಥಳನ ವೀಕ್ಷಣೆ ಮಾಡಿದ್ದೀವಿ ಮತ್ತು ಸಂಬಂಧಪಟ್ಟ ಹೊಲದ ಮಾಲಕರು ಕೂಡ ಮಾತಾಡಿ ಬಂದಿದ್ದೀವಿ. ಅವ್ರಿಗೂ ಎಲ್ಲ ತಿಳುವಳಿಕೆ ಹೇಳಿದ್ದೀವಿ. ಯಾಕಂದರೆ ರಾಜಿ ಪಂಚಾಯಿತಿ ಮಾಡ್ಕೊಳತ್ತೆ, ಯಾವುದೇ ಕೋರ್ಟ್ಗೆ ಹೋದರೂ ಫಸ್ಟ್ ನೀವು ರಾಜಿ ಪಂಚಾಯಿತಿ ಮಾಡ್ರಿ ಅಂತ ಹೇಳುತ್ತೆ. ಸೊ ನಾವು ರಾಜಿ ಸಂಧಾನವಾಗಿ ಅವ್ರಿಗೆ ಹೇಳಿ ಬಂದಿದ್ದೀವಿ. ದಯವಿಟ್ಟು ನೀವೇನು ಕೊಟ್ಬಿಟ್ಟಿದ್ದೀರಿ ಸಾರ್ವಜನಿಕರಿಗೆ ಕೊಡಿ, ಅನ್ಯಾಯ ಆಗಬಾರ್ದು, ನಿಮಗೂ ಅನ್ಯಾಯ ಆಗಬಾರ್ದು, ಅವ್ರಿಗೂ ಅನ್ಯಾಯ ಆಗಬಾರ್ದು, ಕೊಟ್ಬಿಡಿ ಅಂತ ಹೇಳಿದ್ದೀವಿ. ಸೊ ಅವ್ರು ನಮಗೆ 2 ದಿವಸ ಕಾಲಾವಕಾಶ ತೊಗೊಂಡು ನಮ್ಮ ಎಲ್ಲ 4 ಜನ ಅಣ್ಣ ತಮ್ಮರಿದ್ದೀವಿ ಸರ್, ನಾವು ಮಾತಾಡ್ಕೊಂಡು ನಿಮ್ಮ ಹತ್ರ ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ಆದ್ದರಿಂದ ಅವ್ರಿಗೂ ಕೂಡ 2 ದಿವಸ ಕಾಲಾವಕಾಶ ಕೊಟ್ಟು ಅವ್ರು ಏನು ಅಭಿಪ್ರಾಯ ಬರುತ್ತೆ ನೋಡ್ತೀವಿ. ಮತ್ತು ಈಗಾಗಲೇ ಇದು ಕೋರ್ಟಲ್ಲಿ ಆಗಿದೆ, ಕೋರ್ಟ್ನಲ್ಲಿ ಒಂದು ಇಂಟ್ರಿಮ್ ಇಂಜೆಕ್ಷನ್ ಅಂತೇಳಿ ಆಗಿದೆ. ತಾತ್ಕಾಲಿಕವಾಗಿ ಒಂದು ತಡೆ ಹಿಡಿದಿದ್ದಾರೆ. ಅಲ್ಲಿ ಯಾವುದೂ ಕೂಡ ಏನೂ ಮಾಡಬಾರ್ದಂತೆ ಅವ್ರಿಗೂ ಹೇಳಿದ್ದಾರೆ. ಮತ್ತು ನಮ್ಮ ಇದಕ್ಕೂ ಯಾರ್ಯಾರು ಆರೋಪಿಗಳಿದ್ದು ಅವ್ರಿಗೂ ಕೂಡ ಹೇಳಿದ್ದಾರೆ. ಸೊ ಹಿಂಗಾಗಿ ಎದುರುದಾರರಿಗೆ ಮತ್ತು ಅವ್ರ ಕಕ್ಷಿದಾರ ಎಲ್ಲರಿಗೂ ಹೇಳಿದ್ದಾರೆ. ಸೊ ಹೀಗಾಗಿ ನಾವು ಇವತ್ತು ಸ್ಪಾಟ್ ವಿಸಿಟ್ ಮಾಡಿದ್ದೀವಿ. ಅವ್ರಿಗೆ ಮನವೊಲಿಸಿ ಅವ್ರು ಏನಾದರೂ ಕೊಟ್ಟಿದ್ದಾದರೆ ನಮಗೆಲ್ಲ ಫಲಾನುಭವಿಗಳಿಗೆ ನಾವು ಹಕ್ಕುಪತ್ರ ಕೊಟ್ಟವ್ರಿಗೆ ಎಲ್ಲರಿಗೂ ಪ್ಲಾಟ್ ಮಾಲತಿ ಮಾಡಿ ಕೊಟ್ಬಿಡ್ತೀವಿ. ಇನ್ ಕೇಸ್ ಕೋರ್ಟಲ್ಲೇ ಫೈನಲ್ ಆದರೆ ನಾವು ಕೋರ್ಟಿಗೆ ಹೋರಾಟ ಮಾಡಿ ಆ ಎಲ್ಲ ಸಾರ್ವಜನಿಕರು ಅನುಕೂಲ ಆಗಂಗೆ ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ತೀವಿ ಸರ್.
ಇನ್ನು ಎಷ್ಟು ದಿನ ಆಗ್ಬೋದು ಸರ್?
ಸರ್, ಈಗ ನ್ಯಾಯಾಲಯದಲ್ಲಿ ಇರುತ್ತೆ, ನಾವು ದಿನಾಂಕ ನಿಮ್ಗೆ ಗೊತ್ತಿದೆ. ನ್ಯಾಯಾಲಯದಲ್ಲಿ ಹೋದಾಗ ನಾವು ದಿನಾಂಕ ನಾವು ಕೊಡೋಕೆ ಬರಲ್ಲ, ಯಾಕಂದರೆ ಜಡ್ಜ್ is the final ಇರುತ್ತೆ.
ಹಾಂ, ಅಲ್ಲಿ ಹೋದಲ್ಲ.
ಬಟ್ ನನಗೆ ಆಸೆ ಇದೆ ಮತ್ತು ನಾನು ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ. ಯಾಕಂದರೆ ಸರ್ಕಾರ ವಿರುದ್ಧ ಯಾವುದೇ ನ್ಯಾಯಾಲಯದ ತೀರ್ಪು ಕೊಟ್ಟಿಲ್ಲ. ಇವತ್ತು ನಾವು ರಸ್ತೆ ತೆರವುಗೊಳಿಸೋದಿರ್ಬೋದು, ಆ ದೊಡ್ಡ ದೊಡ್ಡ ಬಿಲ್ಡಿಂಗ್ನೇ ಕೆಡವಿ ಹಾಕಿದ್ದಾರೆ ಕೋಟಿಗಟ್ಟಲೆ ಇದ್ದಿದ್ದನ್ನು.
ಹಾಂ
ಸೊ ಇದನ್ನು ಕೂಡ ಸರ್ಕಾರ ನಮಗೆ ನ್ಯಾಯ ಕೊಡುತ್ತೆ ಅನ್ನೋದು ಭಾಳ ನನಗೆ ನ್ಯಾಯಾಲಯ ಮೇಲೆ ಭರವಸೆ ಇದೆ. ಇದು ಸರ್ಕಾರದ ಆಸ್ತಿ ಇರೋದ್ರಿಂದ, ಈಗಾಗಲೇ ಇದು 30 ವರ್ಷದಿಂದ ಮ್ಯೂಟೇಷನ್ ಆಗಿರೋದ್ರಿಂದ ಮತ್ತು 11ನೇ ಕಾಲಮ್ನಲ್ಲಿ ನಮ್ಮ ಆಶ್ರಯ ಅಂತೇಳಿ ಇರೋದ್ರಿಂದ, ಆಶ್ರಯ ಕಾಲೋನಿ ಇರೋದ್ರಿಂದ ಕೋರ್ಟ್ ಆದಷ್ಟು ಬೇಗ ನಮಗೆ ನ್ಯಾಯ ಕೊಡುತ್ತೆ ಅನ್ನೋದು ಭರವಸೆ ಇದೆ ಸರ್. Thank you.
Sir, ಇಲ್ಲಿ ಹೊಲ್ದ ಮಾಲಕನ ಜೊತೆ ಸಂಧಾನ ಅದು ಆದ್ರೆ?
ಹಾಂ, ಅದೇ ಅವ್ರ ಮನೆಗೆ ಹೋಗಿ ನಾನು ಮಾತಾಡಿ ಬಂದಿದ್ದೀನಿ.
ಹಾಂ.
ಅವ್ರಿಗೂ ಕಾಲಾವಕಾಶ ಕೇಳಿದ್ದಾರೆ 2 ದಿವಸ. ಯಾಕಂದರೆ ನಾವು 4 ಜನ ಅಣ್ತಂಬ್ರು ಇರೋದ್ರಿಂದ ನಾವು ಮಾತಾಡ್ಕೊಂಡು ಫೈನಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಸರಿ.
Thank you, ಧನ್ಯವಾದ.
Okay, thank you.